channapatna ನಗರದಲ್ಲಿ ರಂಗೇರುತ್ತಿರುವ ಬೊಂಬೆನಾಡು ಗಂಗೋತ್ಸವಕ್ಕೆ ಶಾಸಕ CPyogeshwar ಅವರು ಮ್ಯಾರಥಾನ್, ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಮ್ಯಾರಥಾನ್ ಓಟ, ಗ್ರಾಮ ದೇವತೆಗಳ ಉತ್ಸವ, ಸ್ಥಳದಲ್ಲೇ ಚಿತ್ರ ಬಿಡಿಸುವ ಸ್ಪರ್ಧೆ, ಪ್ರತಿಭಾ ಪುರಸ್ಕಾರ, ಕೇಶವಿನ್ಯಾಸ ಸ್ಪರ್ಧೆ, ಜಾನಪದ ದೇಶಭಕ್ತಿಗಳ ಸಮೂಹ ನೃತ್ಯ, kabaddi, volleyball, shuttle badminton, semifinal ಮತ್ತು ಫೈನಲ್ ಪಂದ್ಯಾವಳಿಗಳ ಪ್ರದರ್ಶನಗಳನ್ನು ಶಾಸಕ CPyogeshwar ವೀಕ್ಷಿಸಿದರು.
ಇಲ್ಲೇ ಸೆಟ್ ಮಾಡವ. ಹಾ ಹಾ ಹಂಗ ಆಡ್ಬೋದು ಕಣಣ್ಣ.
ಇದೇ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಮುದ್ದು ಕೃಷ್ಣೇಗೌಡ, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಸಾಗರ್, ಪ್ರಮೋದ್, ಪಿಡಿ ರಾಜು, ಚೆನ್ನೇಗೌಡ ಹಾಗೂ ಇನ್ನೂ ಹಲವಾರು ಮುಖಂಡರುಗಳು ಹಾಜರಿದ್ದರು.
3 ದಿನಗಳ ಹಬ್ಬ ಗುರುವಾರ, ಶನಿವಾರ, ಭಾನುವಾರ ತುಂಬಾ ವಿಜೃಂಭಣೆಯಿಂದ ಈ ತಾಲೂಕಿನ ಜನರ ಪಾಲ್ಗೊಳ್ಳುವಿಕೆಯಿಂದ ಕಾರ್ಯಕ್ರಮ ಮಾಡ್ತಾರೆ. ಇದು ಒಂದು ಸಾಂಸ್ಕೃತಿಕ ಹಬ್ಬ. channapatna ದಲ್ಲಿ ಹೊಸ ಪ್ರಯೋಗ. ಬೊಂಬೆಗಳ ನಾಡು channapatna, ಬೊಂಬೆ ನಾಡು, ಗಂಗಾ ಸಾಮ್ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಹಾಗಾಗಿ ಆ ಒಂದು ಕಾಲಘಟ್ಟದಲ್ಲಿ ಕೊಟ್ಟಿರ್ತಕ್ಕಂಥ ನೂರಾರು ಕೆರೆಗಳು ತಮ್ಮದೇ ಆಗಿರ್ತಕ್ಕಂಥ ಸಾಂಸ್ಕೃತಿಕ ಬದುಕನ್ನ ಮತ್ತೆ ಜನಗಳ ಮುಂದೆ ತರುವ ಉದ್ದೇಶದಿಂದ ಬೊಂಬೆನಾಡ ಗಂಗೋತ್ಸವ ಎಂಬ ಶೀರ್ಷಿಕೆಯಡಿನಲ್ಲಿ ನಾವು 3 ದಿನಗಳ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಆನೆಯ ಮೇಲೆ ತಾಯಿ ಚಾಮುಂಡೇಶ್ವರಿಯ ವಿಗ್ರಹವನ್ನು ಇಟ್ಕೊಂಡು ತಾಲೂಕಿನ ನೂರಾರು ಗ್ರಾಮ ದೇವತೆಗಳ ಉತ್ಸವವನ್ನು ಇವತ್ತು ಮಾಡ್ತಾ ಇದ್ದೀವಿ. ಸಾಯಂಕಾಲ ಜನಪದ ಉತ್ಸವ ಇದೇ ವೇದಿಕೆಯಲ್ಲಿ ನಡೀತದೆ. ನಾಳೆ ಮನರಂಜನೆ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಬಹಳಷ್ಟು ಜನ ಚಿತ್ರರಂಗದ ಗಣ್ಯರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ ಗಣ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಕ್ರೀಡಾ ಕಾರ್ಯಕ್ರಮಗಳು, ಹೀಗೆ ನಿರಂತರವಾದಂಥ ಚಟುವಟಿಕೆಗಳು ನಿನ್ನೆಯಿಂದ ನಡೀತಾ ಇದೆ. ಇವತ್ತು ನಾಳೆ ಆ ಒಂದು ಕೆಲಸ ಮುಂದುವರಿತದೆ. ನಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ.